ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ. ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ವಿಶೇಷವಾದಂತಹ ಸೂಪರ್ ಫುಡ್ ಅಥವಾ ಸೂಪರ್ ಫ್ರೂಟ್ ಅಂತಲೇ ಹೇಳ್ಬೋದು. ಅದು ಕಲ್ಲಂಗಡಿ ಹಣ್ಣು. ಈ ಹಣ್ಣು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಇದು ಬಹಳ ರುಚಿಕರವಾಗಿರುವಂತಹ ಒಂದು, ಹಾಗೆಯೇ ಬಹಳ ಪ್ರಯೋಜನಕಾರಿಯಾಗಿರುವಂತಹ ಒಂದು ಸೂಪರ್ ಫ್ರೂಟ್ ಅಂತಲೇ ನಾವು ಹೇಳ್ಬೋದು. ಸ್ಪೆಸಿಫಿಕಲಿ ವೇಟ್ ಲಾಸ್ಗೆ, ಯಾರು ತೂಕ ಕಡಿಮೆ ಮಾಡ್ಕೋಬೇಕು ಅಂತ ಅಪೇಕ್ಷೆ ಪಡ್ತಿರ್ತಾರಲ್ಲ, ಅವರಿಗೆ ಈ ಒಂದು ಹಣ್ಣು ಬಹಳನೇ ಒಂದು ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಹೇಗೆ ಅಂತಂತಂದರೆ, ಇದು ಕಫ ಮತ್ತು ವಾತಶಾಮಕ ಅಂತ ಕರೀತಾರೆ. ಕಫ ಆ್ಯಂಡ್ ವಾತಶಾಮಕ ಅಂದರೆ ನಮ್ಮ ದೇಹದಲ್ಲಿ ಕಫದೋಷ ಮತ್ತು ವಾತದೋಷವನ್ನು ಕಡಿಮೆ ಮಾಡುತ್ತೆ. ಕಫದೋಷ ಹೇಗೆ ಅಂತಂದರೆ, ಈ ಕಲ್ಲಂಗಡಿ ಹಣ್ಣಿನಲ್ಲಿ ಕ್ಯಾಲೋರೀಸ್ ಕಡಿಮೆ ಇರುತ್ತೆ, ನೀರಿನ ಅಂಶ ಜಾಸ್ತಿ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಏನು ಸೇವನೆ ಮಾಡಿದ್ರು ನಮಗೆ ತೂಕ ಜಾಸ್ತಿ ಆಗಲ್ಲ, because of the calories ಒಂದು. ಮತ್ತು ನಾವು ಆ ಕಲ್ಲಂಗಡಿ ಹಣ್ಣನ್ನು ಸೇವನೆ ಮಾಡಿದ್ಮೇಲೆ ಅಬ್ಸರ್ವ್ ಮಾಡಿರ್ಬೋದು ನೀವು ಕೂಡ, ಸಾಕಷ್ಟು ಸಮಯದವರೆಗೂ ನಮಗೆ ಹಸಿವೇನೇ ಆಗೋದಿಲ್ಲ, ನಮ್ಗೆ ಯಾವುದೇ ರೀತಿಯಾದಂತಹ ಕ್ರೇವಿಂಗ್ಸ್ ಬರೋದಿಲ್ಲ, ಅದು ತಿನ್ನಬೇಕು ಇದು ತಿನ್ನಬೇಕು ಅನ್ನೋದು ಯಾವುದೇ ರೀತಿಯಾದ ಮನಸ್ಸು ಇರೋದಿಲ್ಲ. Because ಅದೊಂದು ರೀತಿಯಾದ ಒಂಥರ ನಿಮಗೆ ಫಿಲ್ಲಿಂಗ್ ಆಗಿ ಆಗೋಗಿರುತ್ತೆ. ಯಾರಿಗೆ ಒಂದು ರೀತಿಯಾದ ಎನರ್ಜಿನೂ ಇರಬೇಕು, ತೂಕನೂ ಕಡಿಮೆ ಮಾಡ್ಕೋಬೇಕು ಅಂಥವರಲ್ಲಿ ಈ ಕಲ್ಲಂಗಡಿ ಹಣ್ಣು ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕೆಂದರೆ ನಾ ಹೇಳಿದೆ, ಒಂದು ರೀತಿಯ ಇನ್ಸ್ಟೆಂಟ್ ಎನರ್ಜಿ ಕೊಡುತ್ತೆ, ಕ್ಯಾಲರೀಸ್ ಕಡಿಮೆ ಇರುತ್ತೆ. ಹಾಗಾಗಿ ಇದನ್ನು ನೀವು ಸೇವನೆ ಮಾಡ್ಕೊತ ಹೋಗ್ಬೋದು, ಯಾರು ತೂಕ ಕಡಿಮೆ ಮಾಡ್ಕೋಬೇಕು ಅಂತಿರಲ್ಲ ಅಂಥವರಿಗೆ. ಮತ್ತು ಇದರಲ್ಲಿ ಹೆಚ್ಚಾಗಿ ಒಂದು ರೀತಿಯಾದಂತಹ ವೈಟಮಿನ್ಸ್ ಮತ್ತು Antioxidants ಕೂಡ ಹೇರಳವಾಗಿದೆ. ಕೂದಲಿಗೆ, ಚರ್ಮಕ್ಕೆ ಡ್ರೈನೆಸ್ ಏನಿರುತ್ತೆ ಅದು ಎಲ್ಲವೂ ಈ ಒಂದು ಸೇವನೆಯಿಂದ ಕೂದಲಾಗಿರ್ಬೋದು, ಚರ್ಮ ಆಗಿರ್ಬೋದು, ಬಹಳ ಒಂದು ಉಪಯುಕ್ತ. ಇನ್ನು ಎಷ್ಟು ಸೇವನೆ ಮಾಡಬೇಕು ಅಂತ ನೋಡಿದ್ರೆ, ನಮ್ಮ ಜೀರ್ಣಕ್ಕೆ ನಾವು ಜೀರ್ಣಿಸಿಕೊಳ್ಳಲು ಎಷ್ಟು ಸುಲಭವಾಗುತ್ತೋ ಅಷ್ಟು ಮಾತ್ರ ಈ ಹಣ್ಣನ್ನು ನಾವು ಸೇವನೆ ಮಾಡಬೇಕು. ಫಾರ್ ಎಕ್ಸಾಂಪಲ್, ಒಂದು ಸ್ಮಾಲ್ ಪ್ಲೇಟಷ್ಟು ಈ ಹಣ್ಣನ್ನು ನೀವು ಸೇವನೆ ಮಾಡಬಹುದು. ಕೆಲವರು ಏನು ಮಾಡ್ತಾರೆ, ಈ ಕಲ್ಲಂಗಡಿ ಹಣ್ಣನ್ನು ಜ್ಯೂಸ್ ಫಾರ್ಮಲ್ಲಿ ಸೇವನೆ ಮಾಡ್ತಾರೆ. ಹಾಗೆ ಮಾಡಿದ್ರೆ ಏನಾಗುತ್ತೆ, ನಾವು ಎಷ್ಟು ಪ್ರಮಾಣದಲ್ಲಿ ಆ ಕಲ್ಲಂಗಡಿ ಹಣ್ಣನ್ನು ಸೇವನೆ ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಅದ್ರ ಬದಲು ನೀವು ಡೈರೆಕ್ಟಾಗಿ ಈ ಹಣ್ಣನ್ನು ಹೋಲ್ ಫ್ರೂಟ್ ಅಥವಾ ರಾ ಫಾರ್ಮಲ್ಲಿ ನೀವು ಸೇವನೆ ಮಾಡಿದಾಗ ಸಾಕಷ್ಟು ಫೈಬರ್ಸ್ ನಿಮ್ಮ ಶರೀರಕ್ಕೆ ಹೋಗುತ್ತೆ. ಆ ಹಣ್ಣನ್ನು ಜಗಿದು ತಿಂದಾಗ ಸಾಕಷ್ಟು ಆ ರುಚಿ ಕೂಡ ಒಂದು ನಿಮಗೆ ಎನ್ಹ್ಯಾನ್ಸ್ ಆಗುತ್ತೆ. ಅದೇ ಹಣ್ಣು ಜ್ಯೂಸ್ ತೊಗೊಂಡಾಗ ನೀವು ಇವೆಲ್ಲ ಒಂದು ಬೆನಿಫಿಟ್ಸ್ ನಿಮಗೆ ಸಿಗಲ್ಲ. ಅದು ಕೂಡ ನಿಮಗೆ ಜೀರ್ಣ ಮಾಡ್ಕೊಳ್ಳೋಕ್ಕೆ ಕೂಡ ಬಹಳ ಹೆವಿ ಅಥವಾ ಗುರು ಆಗುವಂಥದ್ದು. ಇದು ಹೇಗೆ ಸೇವನೆ ಮಾಡಬೇಕು ಅಂತ ನಾವು ನೋಡಿದ್ವಿ ವೀಕ್ಷಕರೇ. ಇನ್ನು ಪ್ರಶ್ನೆ ಬರುವಂಥದ್ದು ಏನಪ್ಪ ಅಂತಂದರೆ, ಮಧುಮೇಹಿಗಳು ಈ ಕಲ್ಲಂಗಡಿ ಹಣ್ಣನ್ನು ಸೇವನೆ ಮಾಡಬಹುದಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಇರುವಂಥದ್ದು. ಕಲ್ಲಂಗಡಿ ಹಣ್ಣು ಏನಾಗುತ್ತೆ, ಗ್ಲೈಸಮಿಕ್ ಇಂಡೆಕ್ಸ್ ಜಾಸ್ತಿ ಇರೋದ್ರಿಂದ ಮಧುಮೇಹಿಗಳಲ್ಲಿ ಕಲ್ಲಂಗಡಿ ಹಣ್ಣನ್ನು ಸೇವನೆ ಮಾಡದೇ ಇದ್ದರೆ ಒಳ್ಳೆಯದು. ಆದರೆ ಯಾರಲ್ಲಿ ಬ್ಲಡ್ ಶುಗರ್ ಲೆವೆಲ್ಸ್ ಕಂಟ್ರೋಲ್ನಲ್ಲಿರುತ್ತಾ ಮತ್ತು ಬೇರೆ ಎಲ್ಲ ಒಂದು ಲೈಫ್ ಸ್ಟೈಲ್ ಯಾರು ಕರೆಕ್ಟಾಗಿ ಫಾಲೋ ಮಾಡ್ತಿರ್ತಾರ, ಎಲ್ಲ ಒಂದು ಆಹಾರ ಪದ್ಧತಿಗಳನ್ನು ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ಬ್ಲಡ್ ಶುಗರ್ ಲೆವೆಲ್ಸು ಒಂದು ಕಂಟ್ರೋಲಲ್ಲಿ ಯಾರು ಇಟ್ಕೊಂಡಿರ್ತಾರಲ್ಲ ಅಂಥವರು ಈ ಕಲ್ಲಂಗಡಿ ಹಣ್ಣನ್ನು ಸೇವನೆ ಮಾಡ್ಬೋದು. ಬಟ್ ಅನ್ಕಂಟ್ರೋಲ್ಡ್ ಶುಗರ್ ಲೆವೆಲ್ಸ್ ಇದ್ದು ಮೇಲಿಂದ ಮೇಲೆ ಸ್ವೀಟ್ಸ್ ತಿಂತಾ ಇದ್ರು, ಸ್ವೀಟ್ಸ್ ತಿಂತ ಇದನ್ನು ಸೇವನೆ ಮಾಡಿದ್ರೆ ಇದು ಖಂಡಿತ ಒಳಿತಲ್ಲ. ಏನಾದರೂ ಕ್ರೇವಿಂಗ್ಸ್ ಬಂದು ಏನಂತಾರೆ, ಹೊರಗಿಂದ ಸ್ವೀಟ್ಸು, ಸಕ್ಕರೆ ಇರುವಂತಹ ಸ್ವೀಟ್ಸು, ಅದ್ರ ಬದಲು ಪ್ರೋಸೆಸ್ಡ್ ಫುಡ್ಸ್ ಬದಲು ಈ ಒಂದು ಕಲ್ಲಂಗಡಿ ಹಣ್ಣು ಸೇವನೆ ಮಾಡಿದ್ರೆ ಬೆಸ್ಟ್ ಅಂತ ಹೇಳುವಂಥದ್ದು. ಇನ್ನು ಮುಂದೆ ನೋಡ್ತಾ ಹೋದರೆ ನಮ್ಮ ayurveda ಶಾಸ್ತ್ರದಲ್ಲಿ ಇಷ್ಟೊತ್ತು ನಾವು ಮಾತಾಡಿದ್ವು ಒಂದು ಪೂರ್ತಿ ಹಣ್ಣಾಗಿರುವಂತಹ ಕಲ್ಲಂಗಡಿ ಬಗ್ಗೆ. ಇನ್ನು ಅನ್ರೈಪ್ ಫ್ರೂಟ್ ಅಂದರೆ ಹಣ್ಣಾಗಿರದಂತಹ ಕಲ್ಲಂಗಡಿ ಗುಣಗಳ ಬಗ್ಗೆ ಕೂಡ ನಮ್ಮ ayurveda ಶಾಸ್ತ್ರದಲ್ಲಿ ಬಹಳ ಒಂದು ವಿಸ್ತಾರವಾಗಿ ಹೇಳಿರುವಂಥದ್ದು. ಕಾಲಿಂದಂ ಗ್ರಾಹಿ ಹೃಕ್ ಪಿತ್ತ ಶುಕ್ರ ಹೃತ್ ಶೀತಲಂ ಗುರು ಅಂತ ಹೇಳುವಂಥದ್ದು. ಏನಂದ್ರೆ ಹಾಗಂದ್ರೆ ಏನಂತಂದ್ರೆ ಇದು ಶೀತಲ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ದೇಹಕ್ಕೆ ಇದು ತಂಪನ್ನ ನೀಡುವಂಥದ್ದು. ಯಾವುದು ರಾ ಕಲ್ಲಂಗಡಿ ಹಣ್ಣು ತಂಪನ್ನ ನೀಡುವಂಥದ್ದು. ಮತ್ತೆ ಇದು ಗುರುಗುಣ, ಇದು ನಮ್ಮ ದೇಹಕ್ಕೆ ಡೈಜೆಷನ್ ಮಾಡ್ಕೊಳ್ಳಿಕ್ಕೆ ಹೆವಿ ಆಗಿರುವಂಥದ್ದು. ಗ್ರಾಹಿ ಅಂತ ಹೇಳಿದರೆ ಶ್ಲೋಕದಲ್ಲಿ, ಗ್ರಾಹಿ ಅಂದ್ರೆ ಇದು ನಮಗೆ ಮಲಬದ್ಧತೆಯನ್ನ ಉಂಟು ಮಾಡುವಂಥದ್ದು, ಮಲವನ್ನ ಸ್ಟಾಪ್ ಮಾಡುತ್ತೆ, ಮಲಬದ್ಧತೆಯನ್ನ ಉಂಟು ಮಾಡುತ್ತೆ ಗ್ರಾಹಿ. ಮತ್ತೆ ಇದು ಕಣ್ಣಿಗೂ ಕೂಡ ಒಳಿತಲ್ಲ, ಮತ್ತೆ ಪಿತ್ತ ಕೂಡ ಜಾಸ್ತಿ ಮಾಡುವಂಥದ್ದು.